ಎಲ್ಲ ವಿದ್ಯಾರ್ಥಿಗಳಿಗೂ ನಮಸ್ಕಾರ. ಇವತ್ತು ಇನ್ನೇನು ಕೆಲವೇ ದಿನಗಳಲ್ಲಿ first summative question paper ನಿಮ್ಮ ಆಲ್ರೆಡಿ ನಿಮ್ಗೆ ತಲುಪುತ್ತೆ. ಯಾಕಂದರೆ ಎಲ್ಲ ಸ್ಕೂಲಲ್ಲೂ ಹನ್ನೆರಡನೇ ತಾರೀಕಿಗೆ ಎಕ್ಸಾಮ್ ಶುರು ಆಗಬೇಕು, ಹತ್ತೊಂಬತ್ತಕ್ಕಂದ್ರೆ ಎಕ್ಸಾಮ್ ಮುಗಿಬೇಕು, ಆಮೇಲೆ ದಸರಾ ರಜೆ, ಹೀಗಾಗಿ ಬೇಗ ಎಲ್ಲರಿಗೂ ಎಕ್ಸಾಮ್ ತಗೋತಾರೆ. ಅದೇ ಒಂದು ಒಂದು ಎಕ್ಸಾಮದ ಒಂದು ಕ್ವಶನ್ ಪೇಪರ್ನ ನಾನಿಲ್ಲಿ ಕೂಡ ಬಿಡಿಸಿದ್ದೀನಿ. ಈ ಕ್ವಶನ್ ಪೇಪರ್ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ಮೊದಲನೇದಾಗಿ ಕ್ವಶನ್ ಪೇಪರ್ ರೆಡಿಯಾಗಿದೆ. ಇನ್ನು ಆನ್ಸರ್ ಪೇಪರ್ ಕೂಡ ಇಲ್ಲಿ ನಾನು ತೋರಿಸ್ತೀನಿ, ಆನ್ಸರ್ ಯಾವ ರೀತಿ ಇರ್ತವೆ ಅಂತ. ಚೂಸ್ the correct answer, ಇದರಲ್ಲಿ ಚೂಸ್ the ಒಂದು ನಾಲ್ಕರಲ್ಲಿ ಒಂದು ಆನ್ಸರ್ನ ನೀವು ಕರೆಕ್ಟಾಗಿ ಮಾ ಬರೀರಿ. In the fill in the blanks, ಇಲ್ಲಿ ಇರುವಂಥ ಎರಡರಲ್ಲಿ ಒಂದು ಆನ್ಸರ್ ಇರುತ್ತೆ, ಅದನ್ನು ನೀವು ಬರಿಬೇಕಾಗತ್ತೆ. ಇನ್ನು answer the question in word in or sentence, ಕ್ವಶನ್ಗೆ ನೀವು ಆನ್ಸರ್ ಒಂದು ವರ್ಡಲ್ಲಿ ಅಥವಾ ಸೆಂಟೆನ್ಸಲ್ಲಿ ಆನ್ಸರ್ ಬರಿಬೇಕು. ಆನ್ಸರ್ the following questions, ಈ ಥರ ಒಂದು ಕ್ವಶನ್ ಕೊಟ್ಟಿದ್ದಾರೆ, ನೀವು ಇದನ್ನು ಆನ್ಸರ್ನ ಬರಿಬೇಕಾಗತ್ತೆ. ಇನ್ನು ಈ ಕಡೆ ಇಲ್ಲಿ ಒಂದು ಕಂಪ್ಲೀಟ್ ಸಾಂಗ್ ಕೊಟ್ಟಿದ್ದಾರೆ, ಇದನ್ನ ಕಂಪ್ಲೀಟ್ ಮಾಡಬೇಕು. Stanza stanza answer in two or three sentence ಒಳಗೆ ಆನ್ಸರ್ ಬರಬೇಕು. ಇನ್ನು ಆನ್ಸರ್ ಇನ್ ಪ್ಯಾರಾಗ್ರಾಫ್ ಒಳಗೆ ಒಂದು ಪ್ಯಾರಾಗ್ರಾಫ್ ಒಳಗೆ ಆನ್ಸರ್ ಬರಬೇಕು. ಇನ್ನು ನಿಮ್ಗೆ ಈಗ ಆಲ್ರೆಡಿ ತೋರಿಸ್ದೆ ನಾನು ಇಂಗ್ಲೀಷು ಕ್ವಶನ್ ಪೇಪರ್, ಈಗ ಅದನ್ನು ಆನ್ಸರ್ ಪೇಪರ್ ಕೂಡ ತೋರಿಸ್ತಾ ಇದ್ದೀನಿ. ಅಲ್ಲಿ ಒಂದರಲ್ಲಿ ನಾಲ್ಕು ಬರೋ ಆಪ್ಷನ್ ಇದ್ದಾವೆ, ಅದರಲ್ಲಿ ಎ ಆನ್ಸರ್ ಅದೇ ಆಪ್ಷನ್ ಪ್ರಕಾರ ಬರೆದಿದ್ದೀವಿ. ಈ ಕಡೆ ನೋಡ್ಕೋಬೇಕು, ಎಲ್ಲವೂ ಕೂಡ ನಾನು ನೀಟಾಗಿ ತೋರಿಸ್ತೀನಿ, ನೀವು ಕೂಡ ನೋಡ್ಕೊಳ್ಳಿ ಆನ್ಸರ್ನು ಕೂಡ. ಇನ್ನೊಮ್ಮೆ ಪ್ರತಿಯೊಂದು ಆನ್ಸರ್ನು ಕೂಡ ನಾನು ಕರೆಕ್ಟಾಗಿ ತೋರಿಸ್ತೀನಿ, ನೀವು ಕ್ವಶನು ಬರ್ಕೊಳ್ಳಿ, ಆನ್ಸರ್ ಬರ್ಕೊಳ್ಳಿ. ಇದೇ ರೀತಿ ಪ್ರಾಕ್ಟೀಸ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಇದೇ ಆಗಿರುತ್ತೆ ನಿಮ್ಮ ಕ್ವಶನ್ ಪೇಪರು ಅಂತ ಹೇಳ್ತೀನಿ. ಈ ಕ್ವಶನ್ ಪೇಪರ್ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ಆನ್ಸರ್ ಹಾಗೂ ಕ್ವಶನ್ ಪೇಪರ್ನ ನೋಡ್ಕೊಂಡು ಬರೋಂಕ್ರೆ. ಇದೇ first summative S A one exam, ಇದು ಕ್ವಶನ್ ಪೇಪರ್ ಆಗಿರುತ್ತೆ. ಇಲ್ಲಿಂದ ಕ್ವಶನ್ ಪೇಪರ್ ವಿಡಿಯೋ ಇದು. ಈ ಕಡೆ ಆನ್ಸರು, ಈ ಕಡೆ ಕೂಡ ಆನ್ಸರ್ಸು. ಈ ಒಂದು answer video question answer first summative exam ಅಂದರೆ ಎಸ್ ಎನ್ ಸಂಕಲನಾತ್ಮಕ ಪರೀಕ್ಷೆ ಇಂಗ್ಲೀಷ್ ಒಂದು S A one exam question paper video ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you, ಧನ್ಯವಾದಗಳು.